ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಗಿಡಗಳನ್ನು ಯಾವ ಸಂದರ್ಭದಲ್ಲಿ ರೀಪಾಟ್ ಮಾಡಿದರೆ ನಮ್ಮ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಹೆಚ್ಚಿನ ಲಾಭವನ್ನು ಪಡೆಯಬಹುದು, ಹಾಗೆಯೇ ಯಾವ ಸಂದರ್ಭದಲ್ಲಿ ಹೊಸ ಗಿಡಗಳನ್ನು ನೆಡಬೇಕು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ನನ್ನ ಗಿಡ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ಸ್ನೇಹಿತರೆ, ಯಾವ ಸಂದರ್ಭದಲ್ಲಿ ರೀಪಾಟ್ ಮಾಡೋದಂತ ಹೇಳಿದರೆ, ಇವಾಗ ಅಂದರೆ ನಮಗೆ ಏನು ಫೆಬ್ರವರಿ ಒಂದು ಒಳ್ಳೆ ಸಂದರ್ಭ. ಫೆಬ್ರವರಿ ಮತ್ತು ಮಾರ್ಚ್ ನಮಗೆ ಒಂದು ಒಂದು ಒಳ್ಳೆ ಸಂದರ್ಭ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಫೆಬ್ರವರಿಯಲ್ಲಿ ರೇಟ್ ತುಂಬಾ ಕಡಿಮೆ ಆಗ್ತಾ ಇದೆ ಹೂವಿಗೆ. ಅಂದರೆ ಅಟ್ಟಿಗೆ ಇನ್ನೂರ ನಲ್ವತ್ತಿತ್ತು ನಿನ್ನೆ, ಮೊನ್ನೆ ಇನ್ನೂರ ನಲ್ವತ್ತಿತ್ತು, ನಿನ್ನೆ ಇನ್ನೂರ ಅರವತ್ತು ರೂಪಾಯಿ ಇತ್ತು. ರೇಟ್ ಏನು ಅಂದರೆ ಏನೂ ಇಲ್ಲ, ತುಂಬ ತೀರಾ ಕಡಿಮೆ. ಹಾಗಾಗಿ ಈ ಸಂದರ್ಭದಲ್ಲಿ ಗಿಡಗಳನ್ನು ಯಾರೆಲ್ಲ ರೀಪಾಟ್ ಮಾಡಬೇಕಂತ ಇದ್ದೀರಿ ನೋಡಿ, ಅಂಥವರು ಒಂದು ಫೆಬ್ರವರಿಯಲ್ಲಿ ಗಿಡಗಳನ್ನು ರೀಪಾಟ್ ಮಾಡಿದರೆ ತುಂಬ ಉತ್ತಮ. ಇದು ಒಂದು ಕಾರಣ. ಇನ್ನೊಂದು ಕಾರಣ ಏನಂತ ಹೇಳಿದರೆ, ನೀವೀಗ ರೀಪಾಟ್ ಮಾಡ್ತೀರಿ, ರೀಪಾಟ್ ಮಾಡಿದ ನಂತರ ತೀರಾ ಮಳೆ ಬರಬಾರ್ದು. ಯಾಕಂತ ಹೇಳಿದರೆ ನೀವು ಹಾಕಿದಂತಹ ಗೊಬ್ಬರಗಳಾಗಿರ್ಬೋದು ಅಥವಾ ಒಂದು ಏನೋ ಉತ್ತಮವಾದಂತಹ ಮಣ್ಣನ್ನು ಹಾಕ್ತೀರಿ, ಅದೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿ ಅದರಲ್ಲಿದ್ದಂತಹ ಒಂದು ಗೊಬ್ಬರದ ಅಂಶ ಎಲ್ಲ ನೀರಿನಲ್ಲಿ ಜ್ಯೂಸಿಯಾಗಿ ಇಳಿದು ಹೋಗ್ತದೆ. ಹಾಗಾಗಿ ಈ ಸಂದರ್ಭ ನಿಮಗೆ ತುಂಬ ಉತ್ತಮ. ಜ ಫೆಬ್ರವರಿಯಲ್ಲಿ ಮಾಡಿದರೆ, ಫೆಬ್ರವರಿ ಮತ್ತು ಮಾರ್ಚ್, ಫೆಬ್ರವರಿಯಲ್ಲಿ ಆದರೂ ಪರವಾಗಿಲ್ಲ, ಮಾರ್ಚಲ್ಲಿ ಮಾಡಿದರೆ ನಿಮಗೆ ತುಂಬ ಉತ್ತಮ. ಈ ಎರಡು ತಿಂಗಳಲ್ಲಿ ಯಾವ ಸಂದರ್ಭದಲ್ಲಿ ಕೂಡ ಮಾಡಬಹುದು. ಅದೇ ನೀವು ಏಪ್ರಿಲ್ ಮೇಯಲ್ಲಿ ಮಾಡಬಹುದಾ ಅಂತ ಕೇಳಬಹುದು ನೀವು. ಆದರೆ ಏಪ್ರಿಲ್ ಏಪ್ರಿಲ್ ತಿಂಗಳಲ್ಲಿ ಕೂಡ ಮಾಡಬಹುದು. ಆದರೆ ನೀವು ಗಿಡಗಳನ್ನು ತೀರಾ ನೀವು ಟ್ರಿಮ್ ಮಾಡೋದು ಬೇಡ. ಜಸ್ಟ್ ಒಂದು ಎಲೆ ಬಿಟ್ಟು ಎರಡು ಎಲೆ ಬಿಟ್ಟು ನೀವು ಟ್ರಿಮ್ ಮಾಡ್ತೀರಿ ಅನ್ನುವಾಗಿದ್ದರೆ ಓಕೆ. ಅದು ಬಿಟ್ಟು ನೀವು ಜಾಸ್ತಿ ಟ್ರಿಮ್ ಮಾಡ್ತೀರಿ ಅನ್ನುವಾಗಿದ್ದರೆ ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ಮಳೆ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ನೀವು ಮೇಯಲ್ಲಿ, ಮೇ ಜೂನಲ್ಲಿ ದಯವಿಟ್ಟು ರೀಪಾಟ್ ಮಾಡೋದಾಗಿರ್ಬೋದು ಅಥವಾ ಗಿಡಗಳನ್ನು ಟ್ರಿಮ್ ಮಾಡಿ ಮಾಡೋದಾಗಿರ್ಬೋದು, ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಗಿಡಗಳನ್ನು ಟ್ರಿಮ್ ಮಾಡಿದರೆ ಅದೇ ಸಂದರ್ಭದಲ್ಲಿ ಜಾಸ್ತಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದರೆ ಅಥವಾ ಸ್ವಲ್ಪ ಮಳೆ ಬರಲಿಕ್ಕೂ ಸ್ಟಾರ್ಟ್ ಆದರೆ ನಿಮಗೆ ಗಿಡ ಏನಾಗ್ತದೆ ಅಂತ ಹೇಳಿದರೆ, ನೀವು ಎಲ್ಲಿ ಚಿವುಟಿದ್ದೀರಿ ನೋಡಿ ಅದೇ ಜಾಗ ಕೊಳೆತದೆ. ಅದಕ್ಕೋಸ್ಕರ ಆ ಮೇಯ ನಂತರ ಅಂದರೆ ಮೇ ಫಸ್ಟ್ ವೀಕಿಂದ ನೀವು ಯಾವುದೇ ಕಾರಣಕ್ಕೂ ಗಿಡಗಳನ್ನು ರೀಪಾಟ್ ಮಾಡೋದು ಬೇಡ ಅಥವಾ ಗಿಡಗಳನ್ನು ಟ್ರಿಮ್ ಮಾಡೋದು ಬೇಡ. ಯಾಕಂತ ಹೇಳಿದರೆ ಅಷ್ಟು ರೇಟ್ ಇರುವುದಿಲ್ಲ, ಆದರೂ ನೀವು ಟ್ರಿಮ್ ಮಾಡೋದು ಬೇಡ, ರೀಪಾಟ್ ಮಾಡೋದು ಬೇಡ. ಕಾರಣ ನಾನು ಆಗ ತಿಳಿಸಿದಾಗೇ ಯಾವ ಸಂದರ್ಭದಲ್ಲಿ ಮಳೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಷ್ಟು ಖರ್ಚು ಮಾಡಿ ಹಾಕಿದಂತಹ ಗೊಬ್ಬರಗಳೆಲ್ಲ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಒಳ್ಳೆ ಸಂದರ್ಭ ಅಂತ ಹೇಳಿದರೆ ಫೆಬ್ರವರಿ ಮಾರ್ಚ್. ಈಗ ಫೆಬ್ರವರಿ ಕಳೆದೋಯ್ತು, ಪರವಾಗಿಲ್ಲ, ನಿಮಗೆ ಮಾರ್ಚಲ್ಲಿ ಕೂಡ ನೀವು ಮಾಡಬಹುದು. ನಾನು ಇನ್ನು ಮಾಡಬೇಕು. ಯಾಕಂತ ಹೇಳಿದರೆ ಇವಾಗ ನಾನು ಏನಕ್ಕೆ ಮಾಡೋದಂತೆ ಮಾಡೋದಿಲ್ಲ ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ಮಳೆ ಬಂತು ನೋಡಿ, ಆವಾಗ ಮಳೆ ಪೂರ್ತಿ ಕಡಿಮೆ ಆದ ನಂತರ ನಾನು ಒಮ್ಮೆ ಗಿಡಗಳನ್ನು ಪೂರ್ತಿಯಾಗಿ ಎಲ್ಲ ನನ್ನ ಗಿಡಗಳನ್ನು ರೀಪಾಟ್ ಮಾಡಿದ್ದೇನೆ. ಹಾಗಾಗಿ ನಾನು ಈ ಬಾರಿ ಬೇಡ ಅಂತ ಇದ್ದೇನೆ, ನೋಡಬೇಕು, ನಾನು ಮಾಡೋದಾದರೆ ನಿಮಗೆ ತಿಳಿಸ್ತೇನೆ. ಆದರೆ ನಾನು ಈ ಸಂದರ್ಭ ಬೇಡ ಅಂತ ಈ ವರ್ಷ ರೀಪಾಟ್ ಮಾಡೋದು ಬೇಡ ಅಂತ ಇದ್ದೇನೆ. ಯಾಕಂತ ಹೇಳಿದರೆ ನಾನು ಕಳೆದ ಒಂದು ಏನು ಮಳೆಗಾಲ ಕಂಪ್ಲೀಟ್ ಮಳೆ ನಿಂತು ನೋಡಿ, ಆವಾಗ ನಾನು ಗಿಡಗಳನ್ನು ಕಂಪ್ಲೀಟ್ ನಾನು ರೀಪಾಟ್ ಮಾಡಿ ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ಉತ್ತಮವಾದಂತಹ ಮಣ್ಣನ್ನು ಹಾಕಿ ಬಿಟ್ಟಿದ್ದೇನೆ. ಹಾಗಾಗಿ ನನ್ನ ಗಿಡ ಇವತ್ತು ಇಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಪ್ರತಿಯೊಂದು ಗಿಡದಲ್ಲೂ ಕೂಡ ಮೊಗ್ಗು ಇಟ್ಟಿದೆ ಸ್ನೇಹಿತರೆ. ಇದಕ್ಕೆ ಏನು ಕಾರಣ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಾನು ಇಷ್ಟು ಹೇಳಿದೆ ಯಾವ ಸಂದರ್ಭದಲ್ಲಿ ರೀಪಾಟ್ ಮಾಡಿ ಮಾಡಬೇಕು, ಹಾಗೆಯೇ ಟ್ರಿಮ್ ಮಾಡಬೇಕು ಅಂತ ಕೂಡ ತಿಳಿಸಿದ್ದೇನೆ. ಕೆಲವರು ಡೀಪಾಗಿ ಟ್ರಿಮ್ ಮಾಡ್ತಾರೆ, ಜಾಸ್ತಿಯಾಗಿ ತೀರಾ ಸಣ್ಣದಾಗಿ ಗಿಡಗಳನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಕೆಲವೊಂದು ಗಿಡಗಳು ಬೆಳೀಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಈ ಯಾಕ ಲಾಸ್ಟ್ ಟೈಮ್ ಕೂಡ ನಾನು ಕೂಡ ಹಾಗೆಯೇ ತೀರಾ ನಾನು ಟ್ರಿಮ್ ಮಾಡಿದೆ ಅಂದರೆ ಸಣ್ಣ ಸಣ್ಣ ಗಿಡಗಳನ್ನಾಗಿ ಮಾಡಿದೆ ನಾನು. ಬೇಗ ಚಿಗುರು ಬರಬಹುದು, ಬುಷಿಯಾಗಿ ಬರ್ಬೋದು ಅಂತ ಹೇಳಿ ತುಂಬ ಸಣ್ಣ ಸಣ್ಣ ಗಿಡಗಳನ್ನು ಮಾಡಿದ್ದೆ. ಆದರೆ ಕಳೆದ ವರ್ಷದ ಮಳೆಯಿಂದ ನನ್ನ ಗಿಡ ಎಲ್ಲ ಹಾಳಾಗಿ ತುಂಬ ಗಿಡ ಹಾಳಾಗಿದೆ. ಹಾಗೆಯೇ ಎಲ್ಲೆಲ್ಲ ಟ್ರಿಮ್ ಮಾಡಿದ್ದೇನೆ, ಆಗ ಹೇಳಿದಾಗೇ ಕೊಳ್ತು ಕೊಳ್ತು ಹೋಗಿ ಆ ಗೆಲ್ಲುಗಳೇ ಸಾ ಸತ್ತು ಹೋಗಿದೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಡೀಪಾದ ಟ್ರಿಮ್ಮನ್ನು ಮಾಡಲಿಕ್ಕೆ ಹೋಗಬೇಡಿ. ಜಸ್ಟ್ ನಿಮಗೆ ಅಂದರೆ ಏನು ಹೇಳ್ತಾರೆ, ಒಂದು ಸ್ವಲ್ಪ ನಿಮ್ಗೆ ಹಾಗೂ ಟ್ರಿಮ್ ಮಾಡಬೇಕಂತಿದ್ರೆ ಒಂದು ಗಿಡದ ಅರ್ಧ ಭಾಗದಷ್ಟು, ಅರ್ಧಕ್ಕಿಂತ ಅರ್ಧಕ್ಕಿಂತ ಕಡಿಮೆ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಗೆಲ್ಲು ಏನಿದೆ ಅದರ ಅರ್ಧ ಭಾಗ ಕಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಕಟ್ ಮಾಡೋದು ಬೇಡ. ಹಾಗೂ ನಿಮಗೆ ಬೇಕು ಅನ್ನುವಾಗಿದ್ದರೆ ನಾನು ನೆಕ್ಸ್ಟ್ ಟೈಮ್ ನಾನೊಂದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಬೇಕು ಅನ್ನುವಾಗಿದ್ದರೆ ನನ್ನ ಯಾವುದೇ ಗಿಡಗಳನ್ನು ಟ್ರಿಮ್ಮು ಮಾಡುವಂತಹ ಗಿಡಗಳಿಲ್ಲ, ನೀವೇ ನೋಡ್ಬೋದು. ಇಷ್ಟು ಚೆನ್ನಾಗಿರುವಂತಹ ಗಿಡಗಳನ್ನು ಟ್ರಿಮ್ಮು ಮಾಡಲಿಕ್ಕೆ ನನಗೆ ಮನಸ್ಸೇ ಬರುವುದಿಲ್ಲ. ಹಾಗೆಯೇ ಗಿಡ ತುಂಬ ಮೊಗ್ಗು ಇದೆ. ನಾನೀಗ ರೀಪೋರ್ಟ್ ಮಾಡಿದರೆ ಗಿಡದಲ್ಲಿರುವಂತಹ ಮೊಗ್ಗುಗಳಿಗೆ ಪೆಟ್ಟಾಗ್ತದೆ. ಹಾಗಾಗಿ ರೇಟ್ ಇರಲಿ ಇರದೇ ಇರಲಿ ನಾನು ಈ ವರ್ಷ ಮಾಡೋದಿಲ್ಲ, ಬೇಡ ಅಂತಲೇ ಇದ್ದೇನೆ. ನೋಡಬೇಕು, ನೆಕ್ಸ್ಟ್ ನಾನು ಮಾಡೋದಿದ್ರೆ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಇನ್ನೊಂದು ರೀಪಾಟ್ ಮಾಡೋದಂತ ನಾನು ಹೇಳಿದೆ. ರೀಪಾಟ್ ಮಾಡುವಾಗ ಅದಕ್ಕೊಂದು ಒಳ್ಳೆಯ ಗೊಬ್ಬರವನ್ನು ಹಾಕಲೇಬೇಕು, ಉತ್ತಮವಾದಂತಹ ಮಣ್ಣನ್ನು ಹಾಕಬೇಕು. ಹಾಗೆಯೇ ಗ್ರೋ ಬ್ಯಾಗಲ್ಲಿ ನೆಡೋದಾದರೆ ಯಾವುದೇ ನೀವು ಹೋಲ್ಗಳನ್ನು ಮುಚ್ಚುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಪಾಟಲ್ಲಿ ನೀವು ಗಿಡಗಳನ್ನು ನೆಟ್ಟಿದ್ದೀರಿ ಅನ್ನುವ ಹಾಗಿದ್ದರೆ ಅದನ್ನು ಪಾಟನ್ನು ರೀಪಾಟ್ ಮಾ ಪಾಟಲ್ಲಿದ್ದಂತಹ ಗಿಡಗಳನ್ನು ಮತ್ತೆ ನೀವು ಪಾಟಿಗೆ ರೀಪಾಟ್ ಮಾಡ್ತೀರಿ ಅನ್ನುವ ಹಾಗಿದ್ದರೆ ದಯವಿಟ್ಟು ಹೋಲ್ಗಳಿಗೆ ಒಂದು ಕಲ್ಲು ಪೀಸ್ ಆಗಿರ್ಬೋದು ಅಥವಾ ಟೈಲ್ಸ್ ಪೀಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಆ ಹೋಲನ್ನು ಮುಚ್ಚಬೇಕು ಒಂದು ಕಲ್ಲಿನ ಸಹಾಯದಿಂದ. ಗ್ರೈನೈಟ್ ಪೀಸ್, ಟೈಲ್ಸ್ ಪೀಸ್ ಯಾವುದು ಆಗ್ತದೆ. ನಾನು ತುಂಬ ವೀಡಿಯೋದಲ್ಲಿ ನಿಮಗೆ ನಾನು ಏನು ಪಾಟನ್ನು ರೀಪಾಟ್ ಮಾ ಪಾಟ ಪಾಟಲ್ಲಿ ಗಿಡಗಳನ್ನು ಹೇಗೆ ನೆಡೋದೆಂಬುದು ಕೂಡ ನಾನು ತಿಳಿಸಿದ್ದೇನೆ, ನನ್ನ ಚಾನಲಲ್ಲಿದೆ. ಒಮ್ಮೆ ನೀವು ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ದಯವಿಟ್ಟು ಒಮ್ಮೆ ನೀವು ಅದನ್ನು ನೋಡಿ. ನಿಮಗೆ ಗೊತ್ತಿಲ್ಲ ಅನ್ನುವಾಗಿದ್ದರೆ, ಗೊತ್ತಿದ್ದರೆ ಪರವಾಗಿಲ್ಲ, ನೋಡಬೇಕಂತೇನಿಲ್ಲ. ನಿಮಗೆ ಗೊತ್ತಿಲ್ಲ ಅನ್ನುವಾಗಿದ್ದರೆ ನೋಡಿ. ಪಾಟಲ್ಲಿ ನೀವು ಗಿಡ ನೆಡ್ತೀರ ಅನ್ನುವಾಗಿದ್ದರೆ ತುಂಬ ಜಾಗ್ರತೆಯಿಂದಾಗಿ ನೆಡಬೇಕು. ಆಮೇಲೆ ಕಲ್ಲುಗಳನ್ನು ಹಾಕಿದ ನಂತರ ಒಂದು ಲೇಯರ್ ಹೊಯ್ಗೆ ಹಾಕಿ, ನಂತರ ಒಂದು ಲೇಯರ್ ಮಣ್ಣು ಹಾಕಿ, ನಂತರ ಒಂದು ಲೇಯರ್ ಗೊಬ್ಬರ ಹಾಕಿ, ನಂತರ ಗಿಡ ನೆಟ್ಟು ಅದರ ಮೇಲೆ ನನ್ ಮತ್ತೆ ಗೊಬ್ಬರ ಹಾಕಿ ಮತ್ತೆ ಮಣ್ಣನ್ನು ಮುಚ್ಚಬೇಕು. ಮತ್ತು ಗೊಬ್ಬರ ಹಾಕುವ ಸಂದರ್ಭದಲ್ಲಿ ಹಿಂಡಿ ಹಾಕೋದಿದ್ರೂ ಹಾಕ್ಬೋದು, ಈ ಸಂದರ್ಭದಲ್ಲಿ ಹಿಂಡಿಯನ್ನು ಹಾಕ್ಬೋದು. ಆದರೆ ನಾನು ಹೇಳೋದಾದರೆ ಇವಾಗೆಲ್ಲ ಅತಿಯಾದ ಖರ್ಚು ಬೇಡ, ಯಾಕಂತೇಳಿದರೆ ಅಷ್ಟೊಂದು ರೇಟ್ ಇಲ್ಲ. ಸ್ವಲ್ಪ ಒಂದು ಖರ್ಚು ಕಡಿಮೆ ಮಾಡಿ, ಒಂದು ಝೀರೋ ಇನ್ವೆಸ್ಟ್ಮೆಂಟ್ ಅಥವಾ ಸ್ವಲ್ಪ ಖರ್ಚು ಕಡಿಮೆ ಮಾಡಿ ಅದರಲ್ಲಿ ಹೆಚ್ಚಿನ ಲಾಭವನ್ನು ಪಡೀರಿ ಅಂತ ನಾನು ಹೇಳ್ತೇನೆ. ಹಾಗೆಯೇ ಸ್ನೇಹಿತರೆ, ಗ್ರೋ ಬ್ಯಾಗಲ್ಲಿ ನೀವು ನೆಡೋದಾದರೆ ಯಾವುದೇ ಟೆನ್ಷನ್ ಇಲ್ಲದೆ ನಿಮಗೆ ಆರಾಮಾಗಿ ಗಿಡಗಳನ್ನು ನೆಡಬಹುದು. ಇಷ್ಟೇ. ನೆಡುವಾಗ ರೀಪಾಟ್ ಮಾಡುವಾಗಲೂ ಅಷ್ಟೇ, ಒಂದು ಏನು ಗ್ರೋ ಬ್ಯಾಗ್ ಅಥವಾ ಪಾಟಿಂದ ಗಿಡಗಳನ್ನು ರಿಮೂವ್ ಮಾಡುವಾಗ ತುಂಬ ಜಾಗ್ರತೆಯಿಂದಾಗಿ ರಿಮೂವ್ ಮಾಡಿ. ಸ್ವಲ್ಪ ಏನು ಪಾಟ್ ಅಥವಾ ಗ್ರೋ ಬ್ಯಾಗನ್ನು ಸ್ವಲ್ಪ ಸಡಿಲಗೊಳಿಸಿದರೆ ಗಿಡ ಆಟೋಮೆಟಿಕ್ಕಾಗಿ ಗಿಡಗಳನ್ನು ನಾವು ಏನು ಪಾಟ್ ಅಥವಾ ಗ್ರೋ ಬ್ಯಾಗಿಂದ ಅದನ್ನು ನಾವು ಬೇರ್ಪಡಿಸಬಹುದು. ಅದಕ್ಕೋಸ್ಕರ ಸ್ನೇಹಿತರೆ, ಆದಷ್ಟು ನಿಧಾನವಾಗಿ ಪಾಟ್ ಅಥವಾ ಗ್ರೋ ಬ್ಯಾಗನ್ನು ರೋಲ್ ರೋಲ್ ಮಾಡಬೇಕು, ಹಿಂದೆ ಮುಂದೆ ಆದಷ್ಟು ಸಾಫ್ಟಾಗಿ ರೋಲ್ ರೋಲ್ ಮಾಡಿ. ಯಾವುದೇ ಕಾರಣಕ್ಕೂ ಬೇರಿಗೆ ಪೆಟ್ಟಾಗದಾಗೆ ರೀಪಾಟ್ ಮಾಡಿ. ಒಂದು ವೇಳೆ ಬೇರಿಗೆ ಪೆಟ್ಟಾದರೆ ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ, ಗಿಡದ ಬೆಳವಣಿಗೆ ನಿಧಾನವಾಗಿ ನಿಮಗೆ ಗ್ರೋ ಆಗ್ತದೆ. ಅದಕ್ಕೋಸ್ಕರ ನೀವು ಏನು ಬೇರಿಗೆ ಪೆಟ್ಟಾಗದಾಗೆ ರೀಪಾಟ್ ಮಾಡಿದರೆ ನಿಮಗೆ ಒಂದು ಏನು ಬೇಗ ಗಿಡದಲ್ಲಿ ಬೆಳವಣಿಗೆ ಬೇಗನೆ ಕಂಡು ಗಿಡದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ದಯವಿಟ್ಟು ಬೇರಿಗೆ ಪೆಟ್ಟಾಗದಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ಗೊತ್ತಿದ್ದರೆ ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.